ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈಕ್ ಯಾರು ಕಲಿಬೇಕು ಅನ್ನೋರು ನಂದು ಈ ಫ್ರೈಡೆ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಕಲ್ತ್ರೆ ಮಾರ್ಕೆಟ್ ಈಸಿ ಆಗುತ್ತೆ, ಅದರ್ವೈಸ್ ಮಾರ್ಕೆಟ್ ಟಫ್ ಆಗುತ್ತೆ. ಸೊ ಇವತ್ತು ನಾನು ಕೂಡ ಲೈಕ್ ಮೊಬೈಲಲ್ಲಿ ಟ್ರೇಡ್ ಮಾಡಿದ್ದು, ಹೊರಗಡೆ ಇದ್ದೆ. ಸೊ ಎಮರ್ಜೆನ್ಸಿ ವರ್ಕ್ ಬಂತು ಅಂತ ಕಂಪ್ಲೀಟ್ ಹೊರಗಡೆ ಇದ್ದು ಇವಾಗ ಜಸ್ಟ್ ಬಂದು ಊಟ ಮಾಡಿದ್ದೀನಿ. ಊಟ ಮಾಡಿ ಜಸ್ಟ್ ಒಂದು ವೀಡಿಯೋ ಫಸ್ಟು ಯೂಟ್ಯೂಬ್ಗೊಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡುವ. Then students ಕ್ವೈರೀಸ್ಗಳು ತುಂಬ ಇದ್ದಾವೆ. ಲೈಕ್ ನಾನಿವಾಗ ಅಗೇನ್ ಹೋಗ್ಬೇಕಾಗಿರೋದ್ರಿಂದ ನಾನಿವಾಗ ನಿಮಗೆ ಲೈಕ್ ಮೊಬೈಲಲ್ಲಿ ಟ್ರೇಡ್ ಮಾಡಿದ್ರಿಂದ ಇಲ್ಲಿ ಲ್ಯಾಪ್ಟಾಪಲ್ಲಿ ಲಾಗಿನ್ ಮಾಡಿಕೊಂಡು ಲೈಕ್ ಅದನ್ನೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಷ್ಟು ಟೈಮ್ ನನಗೂ ಇಲ್ಲ. Because ಅದನ್ನು ಲಾಗಿನ್ ಮಾಡಿ ಅದನ್ನು ಅಥೆಂಟಿಕೇಷನ್ ಕೊಟ್ಟು ಇದೆಲ್ಲ ಮಾಡ್ಕೊಳ್ಳೋಕೆ ಟೈಮ್ ಆಗುತ್ತೆ. So let see, because I took a twenty five thousand to twenty six twenty seven ಎಲ್ಲ ನಿಮಗೆ ಬ್ರೋಕರೇಜ್ ಎಲ್ಲ ಸರಿ twenty six twenty seven thousand ತನಕ ಲಾಸ್ ತೋರಿಸ್ಬೋದು ಇವತ್ತು. ನಿನ್ನೆ ಪ್ರಾಫಿಟ್ ಮಾಡಿದ್ರಲ್ಲಿ ಅದರಲ್ಲಿ ಹೋದರೂ ಏನೂ ಆಗೋದಿಲ್ಲ. Because ನನ್ನ ಟಾರ್ಗೆಟು ದಿನಕ್ಕೆ ಎರಡು ಲಕ್ಷ, ವರ್ಷಕ್ಕೆ ಸಾರಿ ತಿಂಗಳಿಗೆ ಎರಡು ಲಕ್ಷ ದುಡ್ಕೊಬೇಕು ಅನ್ನೋದು. ತಿಂಗಳಿಗೆ ಎರಡು ಲಕ್ಷ ಆರಾಮ್ಸೆ ದುಡ್ಕೊಂಡ್ರೆ ಆಯ್ತಲ್ಲ, ಅದರಲ್ಲಿ ಏನಿದೆ ಅಲ್ವಾ? ಸೊ ಥಿಂಗ್ ನಿಮ್ಮ ಮೈಂಡ್ ಸೆಟ್ ಆಗಿರಬೇಕು. You should make money monthly. Two lakhs is more than enough for us. Two ಲ್ಯಾಕ್ಸ್ಗಿಂತ ಜಾಸ್ತಿ ಅಮೌಂಟು ನಾವು ಟ್ರೇ ಮಾಡ್ಕೊಳ್ಳೋದ್ರ ಅವಶ್ಯಕತೆ ಇಂಥ ಎಕ್ಸ್ಟ್ರಾ ನನ್ನ ಮೈಂಡಲ್ಲಿ ಇರೋದಿಲ್ಲ. ಹ್ಯಾಪಿ, ಅದಕ್ಕಿಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದ್ರಿಂದ ತಪ್ಪಲ್ವಾ? ಸೊ ಇವತ್ತು market actually completely tricky market, like tricky market ಆಗುತ್ತೆ ಅನ್ನೋದು ಕೂಡ ಗೊತ್ತಿತ್ತು. ಯಾಕೆಂದರೆ ಮಾರ್ಕೆಟಲ್ಲಿ ಕಂಪ್ಲೀಟ್ ವೈಡ್ ರೇಂಜ್ ಇದ್ದಿದ್ದರಿಂದ ಇವತ್ತು ಟ್ರಿಕ್ಕಿ ಮಾರ್ಕೆಟ್ ಆಗುತ್ತೆ ಅನ್ನೋದು ಕೂಡ ಗೊತ್ತಿತ್ತು. ನಾನು ಎಲ್ಲಿ ಎರಡು ಸಲ ಟ್ರೇಡ್ ಮಾಡಿ ಲಾಸ್ ಮಾಡ್ಕೊಂಡಿದ್ದೀನಿ ಮೊಬೈಲಲ್ಲಿ ಅನ್ನೋದು ಕೂಡ ಗೈಡ್ ಮಾಡ್ತೀನಿ. ಆ್ಯಕ್ಚುಲಿ ಸ್ಟೂಡೆಂಟ್ಸಿಗೆ ಏನು ಗೈಡ್ ಗೈಡ್ ಮಾಡಿದ್ದೆ ಅನ್ನೋದು ಕೂಡ ಗೈಡ್ ಮಾಡ್ತೀನಿ. ಸಿ, ಮಾರ್ಕೆಟ್ ನಿನ್ನೆ almost four hundred points movement ಆಗಿತ್ತು. ಸೊ ಇವತ್ತು ಗ್ಯಾಪ್ ಅಪ್ ಆದರೆ ನಾನು ಕ್ಲಿಯರಾಗಿ ಹೇಳಿದೆ ಸ್ಟೂಡೆಂಟ್ಸ್ಗೆ ಒಂದು ಇನ್ಸೈಡ್ ಕ್ಯಾಂಡಲ್ ಆಗುತ್ತೆ ಅಂತ. ಮಾರ್ಕೆಟ್ ಇವಾಗ ಒಂದು ಇನ್ಸೈಡ್ ಕ್ಯಾಂಡಲ್ ಮಾಡಿದೆಯಾ? ಕ್ಲಿಯರ್ ಕಟ್ಟಾಗಿ ಒಂದು ಇನ್ಸೈಡ್ ಕ್ಯಾಂಡಲ್ ಮಾಡಿದೆ. ಸೊ ಈ ವಿಡಿಯೋ ಆದಮೇಲೆ then I have to make analysis video for students. ಅದಕ್ಕೋಸ್ಕರನೇ ನನಗೆ ಇವಾಗ ಎಲ್ಲನೂ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿದ್ದು. Because I have to leave three forty forty five ಅಷ್ಟೆಲ್ಲ I have to go again, ಅದಕ್ಕೋಸ್ಕರನೇ. So like ಮಾರ್ಕೆಟಲ್ಲಿ ನಾನು ಬೆಳಗ್ಗೆನೇ ಲೈಕ್ ಗಾಡಿ ಓಡಿಸ್ತಿರಲ್ಲ ಅಂದರೆ ಡೆಫಿನೆಟಾಗಿ simple and easy trade like ನನಗೆ ಇದು ಮಾಡಿದ್ದು. Once market went up side, came down side, again ಈ ಲೆವೆಲ್ನ ಬ್ರೇಕ್ ಡೌನ್ ಮಾಡ್ತು ನೋಡಿ. This was the trade. ಆರಾಮ್ಸೆ ಇಲ್ಲಿ ಟ್ರೇಡ್ ಮಾಡಿದರೆ ವೆರಿ ಈಸಿ ಟ್ರೇಡು. ಆಲ್ಮೋಸ್ಟ್ ಹದಿನೈದರಿಂದ ಇಪ್ಪತ್ತು ಪಾಯಿಂಟ್ ಮೂವ್ ಆಗ್ತಿದ್ದೆ ಮೂವ್ಮೆಂಟ್ ಇದು. ಇಲ್ಲಿ ಯಾರು ಟ್ರೇಡ್ ಮಾಡಿದರೆ ಡೆಫಿನೆಟಾಗಿ ಇವತ್ತೊಂದು ಉತ್ತಮವಾದ ಪ್ರಾಫಿಟ್ ಅಂತೂ ಮಾಡುವಂಥ ಪ್ಲೇಸ್ ಅದು, ಓಕೆನಾ? ಒಂದು ಸೆಕೆಂಡ್ ಥಿಂಗು, ಅಪ್ಸೈಡ್ ಅಂತೂ ಯಾವುದೇ ಥರದ ಟ್ರೇಡ್ಸ್ ಇರಲಿಲ್ಲ. ಲೈಕ್ ಇವಾಗಲೂ ನೀವು ಅಪ್ಸೈಡ್ ಹೋಗ್ತಿದೆ ಅಂತ ಟ್ರೇಡ್ ಮಾಡಿದರೆ ಪ್ರೀಮಿಯಂ ಮೂವ್ ಆಗಿರೋಲ್ಲ, ಯಾಕೆಂದರೆ ಮಾರ್ಕೆಟ್ ಡೈರೆಕ್ಷನ್ ಸೆಲ್ಲಿಂಗ್ ಸೈಡ್ ಇದ್ದಿದ್ದರಿಂದ. ನಾನು ಎಲ್ಲಿ ಟ್ರೇಡ್ ಮಾಡಿದೆ that is important here. Because like ನಾನು ಬೆಳಗ್ಗೆಯಿಂದ ಆಲ್ರೆಡಿ ನಿಮಗೆ ಹೇಳಿದ್ದೆ, ಬ್ಯುಸಿ ಇದ್ದೆ. ಆ್ಯಂಡ್ ಸಾರಿ, ಅಪಲೈಸ್ ಸ್ಟೂಡೆಂಟ್ಸ್ಗೆ ಅಪಲೈಸ್ ಕೂಡ ಮಾಡ್ತೀನಿ. ನಿಮ್ಗಳಿಗೆ ಮೆಸೇಜಸ್ಗಳಿಗೆ ರಿಪ್ಲೈ ಮಾಡಿಲ್ಲ, ಸಮಯ ಕೊಡಿ. ಆರು ಗಂಟೆ ಮೇಲೆ I free ಆಗ್ತೀನಿ, ಆವಾಗ ನಾನು ರಿಪ್ಲೈ ಮಾಡಿಕೊಡ್ತೀನಿ. ಸೊ ಆರು ಗಂಟೆ ಮೇಲೆ ನಿಮಗೆ ಎಲ್ಲ ಮೆಸೇಜಸ್ಗೂ ರಿಪ್ಲೈ ನಾನು ಕಳಿಸೇ ಕಳಿಸ್ತೀನಿ, ಓಕೆನಾ? And second thing like and one more thing, actually ಒಂದು ರೀಸೆಂಟಾಗಿ ಒಬ್ಬ ಬ್ಯಾಂಗ್ಳೂರವ್ರಿಗೆ ಆದಂಥ ಒಂದು ಇನ್ಸಿಡೆಂಟ್, ಲೈಕು ಏನಂದರೆ ಇನ್ಕಮ್ ಟ್ಯಾಕ್ಸು ಅವರು ಲಾಸ್ ಆದ್ರೂ ತೋರಿಸ್ದಲ್ಲೇ ಇದ್ದಿದ್ದಕ್ಕೆ ಅವ್ರಿಗೆ ಆ್ಯಕ್ಚುಲಾಗಿ ಇನ್ಕಮ್ ಟ್ಯಾಕ್ಸಿಂದ ನೋಟಿಸ್ ಬಂದು he used to pay some big amount ಅನ್ನೋದು. ಅದ್ರದ್ದೊಂದು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ, ಬಕ because ಯಾವುದನ್ನು ರಿವೀಲ್ ಮಾಡೋಕ್ಕಾಗೋದಿಲ್ಲ, ಯಾಕೆಂದರೆ ಅವ್ರು ಯಾವುದನ್ನು ಐಡೆಂಟಿಟಿ ರಿವೀಲ್ ಮಾಡೋಕ್ಕೆ ಯಾರಿಗೂ ಬಿಟ್ಟಿಲ್ಲ. ಸೊ ಹಾಗಾಗಿನೇ ಲೈಕ್ ನೋಡೋಣ, ನಾನು ಫ್ರೀ ಆದರೆ ಈ ವೀಕೆಂಡಲ್ಲಿ ಅದ್ರದ್ದೊಂದು ವೀಡಿಯೋ ನಿಮಗೆ ಟ್ಯಾಕ್ಸ್ ಪಾರ್ಟ್ದೊಂದು ವೀಡಿಯೋ ಕೂಡ ಮಾಡಿ ಹಾಕ್ತೀನಿ. ನಾನು ಆ್ಯಕ್ಚುಲಿ ಇವತ್ತು ಟ್ರೇಡ್ ತೊಗೊಂಡಿದ್ದು ಎಕ್ಸಾಕ್ಟ್ ಈ ಕ್ಯಾಂಡಲ್ ಕ್ಲೋಸ್ ಆದಮೇಲೆ ಟ್ರೇಡ್ ತೊಗೊಂಡೆ, because before breakout trader ನಾನು. ಇದನ್ನು ಬ್ರೇಕ್ಔಟ್ ಆದರೆ ಡೆಫಿನೆಟಾಗಿ ಮಾರ್ಕೆಟಲ್ಲಿ ಒಂದು ಉತ್ತಮ ಡೌನ್ ಸೈಡ್ ಮೂವ್ ಅಂತೂ ಸಿಗುತ್ತೆ ಡೆಫಿನೆಟಾಗಿ. ಇದರಿಂದ ಏನಾದರೂ ಬ್ರೇಕ್ ಡೌನ್ ಆದರೆ I will look for one trade ಅಂತ ಮೈಂಡಲ್ಲಿತ್ತು, ಓಕೆನಾ. ಸೊ ಇಲ್ಲಿಂದ ಕೆಳಗಡೆ ಹೋದರೆ we let's take it on one trade, will look it after, ನೋಡೋಣ ಟ್ರೇಡ್ ಸಿಗುತ್ತಾ ಸಿಗಲ್ವಾ, that secondary thing. ಇಲ್ಲಿಂದ ಬಂದರೆ ಅಂತೂ ಒಂದು ಟ್ರೇಡ್ ಸಿಗುತ್ತೆ ಅಂತ ನಾನು ತೊಗೊಂಡೆ. ಆ್ಯಕ್ಚುಲಿ ತೊಗೊಳ್ತಿದ್ದಂಗೆ ಮಾರ್ಕೆಟಲ್ಲಿ ಎರಡು ಮೂರು ಪಾಯಿಂಟು ಪ್ರಾಫಿಟ್ ತೋರಿಸಿದ್ದು, ಇಮಿಡಿಯೇಟಾಗಿ ರಿವರ್ಸ್ ಆಯಿತು. ಆ್ಯಕ್ಚುಲಿ ನಾನು ಮೊಬೈಲಲ್ಲಿ ಯೂಶಲಿ ಟ್ರೇಡ್ ಮಾಡೋದಿಲ್ಲ, ನನಗೆ ಮೊ ಈ ಸಿಸ್ಟಮಲ್ಲಾದರೆ ಇಮಿಡಿಯೇಟಾಗಿ ಎಂಟ್ರಿ ಎಕ್ಸಿಟ್ ಎಲ್ಲ ಮಾಡ್ಬೋದು. ಮೊಬೈಲಲ್ಲಿ ನಾನು ಎಕ್ಸಿಟ್ ಆಗೋದ್ರೊಳಗಡೆ almost I took it on eighteen thousand rupees loss ತೋರಿಸ್ತಿತ್ತು ಮಾರ್ಕೆಟಲ್ಲಿ, ಓಕೆನಾ. ಏಯ್ಟೀನ್ ತೌಸಂಡ್ ರುಪೀಸ್ ಲಾಸ್ ಆದ ಕ್ಲೋಸ್ ಮಾಡಿದೆ. ಅಗೇನ್ ನಾನು ಟ್ರೇಡ್ ತೊಗೊಂಡೆ. ಎಲ್ಲಿ ಅಂದರೆ ಈ ಕ್ಯಾಂಡಲ್ ರಿವರ್ಸ್ ಬಂದಾಗ I just expected like market this time maybe it will breaks ಅಂತ. ಇಮಿಡಿಯೇಟಾಗಿ ಈ ಕ್ಯಾಂಡಲ್ ಶಾರ್ಟ್ ಅಪ್ ಮೂವ್ ಬಂತು. ಸೊ ಹಾಗಾಗಿನೇ I made it around another ten points loss ಅಂದ್ಕೊಂಡ್ರು, sorry seven eight points loss ತೊಗೊಂಡ್ರು, twenty five twenty six thousand loss ಆಗಿತ್ತು. ಸೊ ನೀವು ಅದನ್ನು ಏನಾರು ಅಂದ್ಕೊಳ್ಳಿ, because like ನೀವು ಇಲ್ಲ ನೀವು ಲಾಸ್ ಮಾಡ್ಕೊಂಡಿದ್ದೀರಾ ಇದು ಅದು ಇದು ಅಂತ ಏನು ಗೊತ್ತಾ, ನೀವು ತುಂಬ ದಿನದಿಂದ ನಾನು ವಾಚ್ ಔಟ್ ಮಾಡ್ತಿದ್ರೆ ಕ್ಲಿಯರ್ ಕಟ್ಟಾಗಿ ಗೊತ್ತಿರುತ್ತೆ. ಮಾರ್ಕೆಟ್ ಆಲ್ವೇಸ್ ನಾನು ನಿಮಗೆ ಹೇಳ್ತೀನಿ, ನಿಮಗೆ ರಿಸ್ಕ್ ರಿವಾರ್ಡ್ ತುಂಬಾ ಇಂಪಾರ್ಟೆಂಟ್ ಮಾರ್ಕೆಟಲ್ಲಿ ಅಂತ. ಇವತ್ತು ನಾನು ಟ್ವೆಂಟಿ ಫೈವ್ ತೌಸಂಡ್ ಕಾ ಲಾಸ್ ಆಗಿದೆ ಅಂದರೆ ನನಗೇನಾಗಲ್ಲ, because ನಿನ್ನೆ ನಾನು ದುಡಿದಿದ್ದ ಅಮೌಂಟು ಇವತ್ತು ಕಳ್ಕೊಂಡಿದ್ದೀನಿ. ಆ್ಯಂಡ್ ಮಂತ್ಲಿ ನೀನು ನೀವು ನೆಕ್ಸ್ಟು ಮೂರ್ನಾಲ್ಕು ದಿನ ಲಾಸ್ ತೊಗೊಂಡ್ರು ನನಗೇನೂ ಬೇಜಾರು ಅನಿಸೋದಿಲ್ಲ, because ನನಗೆ ಮಾರ್ಕೆಟಲ್ಲಿ ಆ ತಿಂಗಳಿಗೆ ಎರಡು ಲಕ್ಷ ದುಡ್ಕೊಂಡ್ರೆ ಸಾಕು. ಆಲ್ಮೋಸ್ಟು ನನಗಿವಾಗ ಈ ಮಂತ್ ಎಂಡ್ ಹೊತ್ತಿಗೆ ಎರಡು ಲಕ್ಷ ರೀಚ್ ಆಗ್ತೀನಿ, ಹ್ಯಾಪಿ, ಅದಕ್ಕಿಂತ ಇನ್ನೇನು ಬೇಕಲ್ವಾ. So same way you should think, ಓಕೆನಾ. ಬೈಯಿಂಗ್ ಸೈಡ್ ಈ ಮೂಮೆಂಟ್ ಆಗ್ತಿದ್ರು ಟ್ರೇಡ್ ಮಾಡೋ ಕಾನ್ಫಿಡೆನ್ಸ್ ಇರಲ್ಲ. ಆ್ಯಂಡ್ ಮೋರ್ ಎವರ್ ನಾನು ಬ್ಯುಸಿ ಇದ್ದ ಕಾರಣ ಅದನ್ನು ಕವರ್ ಮಾಡೋಕ್ಕೆ ಕೂಡ ಹೋಗಲಿಲ್ಲ, ಕವರ್ ಮಾಡೋ ನೆಸೆಸರಿ ಕೂಡ ಇಲ್ಲ. ಯಾಕೆಂದರೆ ಕಂಟಿನ್ಯೂಸ್ ಆಗಿ ಇಪ್ಪತ್ತು ದಿನದಿಂದ ನಾನು ಪಾಸಿ ಲೈಕ್ ಪಾಸಿಟಿವ್ ಅಲ್ಲೇ ಕ್ಲೋಸ್ ಮಾಡ್ಕೊಂಡು ಬರ್ತಾ ಇದ್ದೆ. ಇವತ್ತೊಂದಿನ ಲಾಸ್ ಆದರೆ ದಟ್ಸ್ ಓಕೆನಾ. ಸಿ ಆಲ್ವೇಸ್ ನಿಮ್ಮ ಮೈಂಡ್ ಸೆಟ್ ನಿಮಗೆ ಗ್ರಾಮ್ ಲೈಕ್ ನಿಮ್ಮ ಮೈಂಡ್ ಸೆಟ್ ಕ್ಲಿಯರ್ ಇದೆ ಅಂದರೆ ನಿಮಗೆ ಲಾಸ್ ಆಗಲಿ ಪ್ರಾಫಿಟ್ ಆಗಲಿ will make money, ನೆನ್ಪಿಟ್ಕೊಳ್ಳಿ. ಲೈಕ್ ನಿಮಗೆ ಯಾವಾಗಲೂ ಅಷ್ಟೇ, ಎಲ್ಲಿ ತನಕ ನಿಮಗೆ ಲಾಸ್ ಆಗ್ತಿದೆ ಲಾಸ್ ಆಗ್ತಿದೆ ಅಂದ್ಕೊಂಡೆ ಕೂತ್ಕೊಳ್ತೀರಾ, you never make money in the market. So ಅದಕ್ಕೇ ಹೇಳೋದು ಆಲ್ವೇಸ್ ಮಾರ್ಕೆಟಲ್ಲಿ be confident, be like trade ಮಾಡಲಿಕ್ಕೆ ಅಂತ. ಓಕೆ, ಲೈಕ್ ಇನ್ನೇನು ಮಾರ್ಕೆಟ್ ಕ್ಲೋ ಕ್ಲೋಸ್ ಆಗಿದೆ, ನನಗೂ ಕೂಡ ಸಮಯ ಎಲ್ಲ ನಿಮಗೆ ಎಕ್ಸ್ಟ್ರಾ ಥಿಂಗ್ಸ್ ಹೇಳಲಿಕ್ಕೆ. ಸೊ ಇವತ್ತು ವೈಡ್ ರೇಂಜ್ ಇದ್ದಿದ್ದರಿಂದ ನಾನು ಕ್ಲಿಯರ್ ಕಟಾಗಿ ಏನು ಸ್ಟೂಡೆಂಟ್ಸ್ ಕೇಳಿದೆ, ಸೇಮೇ market done it one inside candle. So inside candle ಆದ್ದರಿಂದ ಪ್ರೀಮಿಯಮ್ಸ್ಗಳು ಇವತ್ತು ಸಿಕ್ಕಾಪಟ್ಟೆ ಮೆಲ್ಟ್ ಆಗ್ತವೆ ಅನ್ನೋದು ಕೂಡ ಗೊತ್ತಿತ್ತು. ಇವತ್ತು ಮೆಲ್ಟ್ ಕೂಡ ಆಗಿದೆ. ಇವತ್ತು ಆಪ್ಷನ್ ಸೆಲ್ಲರ್ಸ್ ಬೆಳಗ್ಗೆಯಿಂದ ಏನು ದುಡ್ಡು ಮಾಡಿದ್ರು ಅದನ್ನು ಮೇಲಕ್ಕೆ ತೊಗೊಬಂದು ಆಲ್ಮೋಸ್ಟ್ ಆಪ್ಷನ್ ಸೆಲ್ಲರ್ಗೂ ಕೂಡ market neck to neck fight ಮಾಡಿಸಿ ಕಳಿಸಿದೆ, ಓಕೆನಾ. So this is where you should think. ನಿಮಗೆ ಆಲ್ವೇಸ್ ಮಾರ್ಕೆಟಲ್ಲಿ ಪ್ರಾಫಿಟಬಲ್ ಟ್ರೇಡರ್ ಆಗಬೇಕು ಅಂದರೆ ಏನು ಬೇಕು ಹೇಳಿ? ಪ್ರಾಫಿಟಬಲ್ ಟ್ರೇಡರ್ ಆಗಲಿಕ್ಕೆ there is no nothing extra ಥಿಂಗ್ಸ್ನ ನೀವೇನು ಮಾಡೋ ಅವಶ್ಯಕತೆ ಇಲ್ಲ. ಆಲ್ವೇಸ್ ನಿಮ್ಮ ರಿಸ್ಕ್ ರಿವಾರ್ಡ್ನ ಮೇಂಟೈನ್ ಮಾಡಿ, ನಿಮ್ಮ ರಿಸ್ಕ್ ರಿವಾರ್ಡ್ ಮೇಂಟೈನ್ ಮಾಡಿದರೆ ಅದೇನೇ ಅದೇ ನಿಮ್ಮನ್ನು ಪ್ರಾಫಿಟಬಲ್ ಟ್ರೇಡರ್ ಮಾಡಿಕೊಡುತ್ತೆ, ಓಕೆನಾ. ಸೊ ಲೈಕ್ ಇವ ನಾಳೆಗೆ ಏನಾಗುತ್ತೆ ಅನ್ನೋದನ್ನು ಸ್ಟೂಡೆಂಟ್ಸ್ಗೆ ಇವಾಗ ಅನಾಲಿಸಿಸ್ ಮಾಡ್ತೀನಿ. ಇಟ್ಸ್ ಕಣ್ಮುಂದೆ ಕಾಣ್ತಿದೆ ನಾಳೆಗೆ ಏನಾಗುತ್ತೆ ಅನ್ನೋದು ಕೂಡ ಕ್ಲಿಯರಾಗಿ ಗೊತ್ತಾಗ್ತಿದೆ ಕೂಡ. Let see, tomorrow things is tomorrow, like today things is today. ಇವತ್ತೇನಾಗಿದೆ that's important, ಅದಕ್ಕೋಸ್ಕರನೇ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಬೇಕು ಅನ್ನೋರು ನಂದು ಈ ಟ್ವೆಂಟಿ ಫಿಫ್ತ್ ಬ್ಯಾಚ್ ಜಾಯ್ನ್ ಆಗಿ ನೀವು ಕಲಿಬೋ ಸಾರಿ ಈ ಫ್ರೈಡೇ ಬ್ಯಾಚ್ ಜಾಯ್ನ್ ಆಗಿ ನೀವು ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ. Thank you all.